ಆತ್ಮೀಯರೇ, ಇದು ಕಾರವಾರ ಕಡಲು. ಮಳೆಗಾಲದ ಈ ಸಮಯದಲ್ಲಿ ತೆರೆಗಳು ಬಹಳ ಎತ್ತರದಿಂದ ಪುಟಿದು ಪುಟಿದು ಬರ್ತಾ ಇವೆ. ಮಳೆಗಾಲದಲ್ಲಿ ತೆರೆಗಳು ಅಬ್ಬರಿತ ಬಹಳಷ್ಟು ಜೋರು ಅದೇ ಎಷ್ಟು ಎತ್ತರದಿಂದ ಬರ್ತಾ ಇದ್ದಾವೆ. ಇದು ನೋಡಲು ಬಹಳ ಅದ್ಭುತ ಮತ್ತು ರಮ್ಯ. ತೆರೆಗಳು ಬಹಳ ಎತ್ತರದಲ್ಲಿದೆ, ನೋಡಿ ನೋಡಿ ಬಹಳ ಎತ್ತರದಲ್ಲಿ ಬರ್ತಾ ಇದೆ. ಮಳೆಗಾಲವಾಗಿದ್ದರಿಂದ ವಿಹಾರಯಾತ್ರಿಗಳು ಮತ್ತು ಕಡಲ ನೋಡುವ ಒಂದು ಪ್ರೇಕ್ಷಕರು ಬಹಳ ಕಡಿಮೆ, ಬಂದೇ ಇಲ್ಲ ಅನ್ಕೊ ನಾನು. ಯಾಕಂದರೆ ಈ ಕಡಲು ಬಹಳಷ್ಟು ಅಬ್ಬರದಿಂದ ತನ್ನ ತೆರೆಗಳನ್ನು ಎಬ್ಬಿಸಿ ಕಡಲ ತಡಿಗೆ ಬಂದು ಅಪ್ಪಳಿಸ್ತಾ ಇದೆ. ನೋಡಿ ನೋಡಿದಲ್ಲೆಲ್ಲ ತೆರೆಗಳ ಅಬ್ಬರವೇ ಅಬ್ಬರ. ಬಹಳ ಎತ್ತರದಿಂದ, ಬಹಳ ಎತ್ತರದಿಂದ ಬರ್ತಾ ಇದೆ. ಈ ತೆರೆಗಳನ್ನು ನೋಡುವುದೇ ಒಂದು ಅದೇ. ನೋಡಿ ನೋಡಿ ಎಷ್ಟು ಎತ್ತರದಿಂದ ಬರ್ತಾ ಇದೆ. ದೂರದಲ್ಲಿ ಬೆಟ್ಟ, ಗುಡ್ಡ, ಕಾಡು, ರಮ್ಯ ಮನೋಹರ, ಬಹಳ ಆಹ್ಲಾದಕರ. ಈಗ 2-3 ದಿವಸದಿಂದ ಸುರಿದಂಥ ಮಳೆ ಇವತ್ತು ಬೆಳಿಗ್ಗೆ ಸ್ವಲ್ಪ ಕಡಿಮೆ ಆಗಿದೆ. ಅದೇ ಅಷ್ಟು ಎತ್ತರದಲ್ಲಿ ಬರ್ತಾ ಇದೆ. ಪೂರ್ಣ ಕಡಲ ಅಂಚಿನ ತಡಿಗೆ ಅಪ್ಪಳಿಸಿದೆ. ಸುಮಾರು ಒಂದು 100 ಮೀಟರ್ ಕಡಲ ಹೆಚ್ಚು ಆವರಿಸಿದೆ. ಮೊದಲು ಬೇಸಿಗೆಯಲ್ಲಿ ಸ್ವಲ್ಪ 100 ಮೀಟರ್ ದೂರದಲ್ಲಿ ಇದ್ದಂಥ ಕಡಲು ಈಗ ತನ್ನ ತೆರೆಗಳ ಅಬ್ಬರದಿಂದ ಆ 100 ಮೀಟರನ್ನು ವ್ಯಾಪಿಸಿದೆ. ಪೂರ್ಣ ಪ್ರಮಾಣದಲ್ಲಿ ನಾವು ನೋಡೋದಾದರೆ ಈ ತೆರೆಗಳು ಪೂರ್ಣ ಇಲ್ಲಿವರೆಗೂ ಬಂದು ಅಪ್ಪಳಿಸ್ತಾ ಇದೆ. ನೀರು ನೋಡಿ ನೋಡಿ ನೋಡಿ. ಬಹಳ ಕುತೂಹಲ ಮತ್ತು ಆಸಕ್ತಿ ನೋಡಲು. ಆ ಗುಡ್ಡವು ನೀರಿನಲ್ಲಿಯೇ ಮುಳುಗಿದೆ ಏನೋ ಹಾಗೆ ಭಾಸವಾಗ್ತಾ ಇದೆ. ವೀಕ್ಷಕರಂತೂ ಬಹಳ ಕಡಿಮೆ, ಕಡಿಮೆ ಅಂದರೆ ಕಡಿಮೆ. ಎಂಥ ಅಬ್ಬರ ನೋಡಿ, ಅದೇ ಎತ್ತರ ಎತ್ತರದಿಂದ ಬರ್ತಾ ಇದೆ. ಸ್ವಲ್ಪ ನಾವು ವಿಡಿಯೋವನ್ನು ಕುಗ್ಗಿಸಿ ನೋಡಿದಾಗ ವೀಕ್ಷಕರಂತೂ ಇಲ್ಲವೇ ಇಲ್ಲ. ಕಾರಣ ಇಷ್ಟೇ, ಮಳೆಗಾಲಕ್ಕೆ ಜನ ಯಾರು ಹೊರಗೆ ಬರ್ತಾ ಇಲ್ಲ. ಎಡಬಿಡದೆ 3 ದಿನದಿಂದ ಸುರಿದಂಥ ಮಳೆ ಇವತ್ತು ಬೆಳಗಿನ ಜಾವ ಸ್ವಲ್ಪ ಕೊಂಚ ವಿರಾಮವನ್ನು ನೀಡಿದೆ. ನೋಡಿ ಎಷ್ಟು ಎಷ್ಟು ಅಬ್ಬರ. ಧನ್ಯವಾದಗಳು. ನಮ್ಮ ಒಂದು ವಿಡಿಯೋನ ಯಾವತ್ತೂ ತಾವು ವೀಕ್ಷಿಸಿ ಪ್ರೋತ್ಸಾಹ ನೀಡ್ತಾ ಇದ್ದೀವಿ. ಇಂಥ ಅದ್ಭುತ ವಿಡಿಯೋಗಳನ್ನು ನಮ್ಮ Ramalinga Kamanna Navalgund YouTube ಚಾನಲ್ನಲ್ಲಿ ವೀಕ್ಷಿಸಬೇಕಾಗಿ ವಿನಂತಿ. ಧನ್ಯವಾದಗಳು. ಒಂದರ ನಂತರ ಒಂದು, ಒಂದರ ನಂತರ ಒಂದು.